ಈ ಜಗದೊಳಗ ಹುಟ್ಟಿ ಆಗಬೇಕು ಸದ್ಗುರವಿಗೆ ಭೇಟಿ. ತಿರಗಿ ತಿರಗಿ ನೀ ಬರ್ತಿ ಉಪರಾಟಿ, ಸಂಸಾರದೋ ಮೂರಾ ಬಟ್ಟಿ. ತಿರಗಿ ತಿರಗಿ ನೀ ಬರ್ತಿ ಉಪರಾಟಿ, ಸಂಸಾರದೋ ಮೂರಾ ಬಟ್ಟಿ. ಎಲ್ಲ ಬಿಟ್ಟು ನೀ ನಡೆಯೋ ದಾಟಿ, ಎಲ್ಲ ಬಿಟ್ಟು ನೀ ನಡೆಯೋ ದಾಟಿ, ಗುರುವಿನ ಪಾದಿಡಿ ಮನ ಮುಟ್ಟಿ, ಆಗಬೇಕು ಸದ್ಗುರವಿಗೆ ಭೇಟಿ. ಈ ಜಗದೊಳಗ ಹುಟ್ಟಿ ಆಗಬೇಕು ಸದ್ಗುರವಿಗೆ ಭೇಟಿ. ಸುಳ್ಳೆ ಸುಳ್ಳೆ ಕೂತು ಹೊಡಿಬಾರ್ದು ಹರಟಿ, ಗುರುವಿಗೆ ಯಾಕ ಆಗದು ಕೊಟ್ಟಿ. ಸುಳ್ಳೆ ಸುಳ್ಳೆ ಕೂತು ಹೊಡಿಬಾರ್ದು ಹರಟಿ, ಗುರುವಿಗೆ ಯಾಕ ಆಗದು ಕೊಟ್ಟಿ. ಇದೇ ಯಾರೋ ಮಣ್ಣಿನ ಮಟ್ಟಿ, ಇದೇ ಯಾರೋ ಮಣ್ಣಿನ ಮಟ್ಟಿ, ಗುರುವಿನ ಪಾದಿಡಿ ಮನ ಮುಟ್ಟಿ, ಆಗಬೇಕು ಸದ್ಗುರವಿಗೆ ಭೇಟಿ. ಈ ಜಗದೊಳಗ ಹುಟ್ಟಿ ಆಗಬೇಕು ಸದ್ಗುರವಿಗೆ ಭೇಟಿ. ಆರು ಮಂದಿ ಕಳರ ಹಾರಪ ಕೊಟ್ಟಿ, ನಿನ್ನ ಭ್ರಮೆಯು ಬಿದ್ದು ನೀನೇ ಕೆಟ್ಟಿ. ಆರು ಮಂದಿ ಕಳರ ಹಾರಪ ಕೊಟ್ಟಿ, ನಿನ್ನ ಭ್ರಮೆಯು ಬಿದ್ದು ನೀನೇ ಕೆಟ್ಟಿ.
ಅಧ್ಯಾಸ ಕೊಟ್ಟಾರಿ, ಕೇವಲ ಧರ್ಮ ಅಧ್ಯಾಸ. ಒಂದೂರ ಇಪ್ಪತ್ಮೂರನೇ ಟಿಪ್ಪಣಿ ರೀ. ಕೇವಲ ಧರ್ಮ ಅಧ್ಯಾಸ ಎದಕ್ಕತ್ತಾರ ಅಂದ್ರ, ದೇಹದ ಧರ್ಮದ್ದು ಇಂದ್ರಿಯ ಧರ್ಮದ್ದು ಆತ್ಮನಲ್ಲಿ ಅಧ್ಯಾಸ ಆಗ್ಯಾವ. ಅದು ಎದರ್ದಾಗ್ಯದ? ದೇಹದ್ದು ಅಧ್ಯಾಸ ಆಗಿಲ್ಲ, ಇಂದ್ರಿಯದ್ದು ಅಧ್ಯಾಸ ಆಗಿಲ್ಲ, ಅವುಗಳ ಧರ್ಮದ ಅಧ್ಯಾಸ ಆಗ್ಯದ ಅಂತೇಳಿ ಅದಕ್ಕೆ ಕೇವಲ ಅಂತ ಹೇಳ್ಕೊಂಡು ಬಂದ್ರು. ದಪ್ಪ, ತಳಗ, ಗಿಡ್ಡ, ಎತ್ತರ, ಇವು ದೇಹದ ಧರ್ಮಗಳಾಗ್ಯಾವ. ಆತ್ಮನಲ್ಲಿ ಅಧ್ಯಾಸ ಆಗ್ಯಾವ. ಆತ್ಮ ಅಂದ್ರೆ ಯಾರು? ಬೇರೆ ಯಾರು ಅಲ್ಲ, ನಾವು. ನಾವೇನಂತೀವಿ? ನಾವು ಕರ್ಗದೀವಿ, ನಾ ಬೆಳಗದೀನಿ, ನಾ ದಪ್ಪ ಅದೀನಿ, ನಾ ಗಿಡ್ಡ ಅದೀನಿ ಅಂತೀವಿ. ಹಿಂಗ ನಮ್ಮಲ್ಲಿ ಅಧ್ಯಾಸ ಮಾಡ್ಕೊಂಡಿವಿ. ಎದರದ್ರಿ? ಆ ದೇಹದ ಧರ್ಮದವು ಅವು ನನ್ನಲ್ಲಿ ಆತ್ಮನಲ್ಲಿನೇ ಅಧ್ಯಾಸ ಆಗ್ಯಾವ. ಮತ್ತೆ ಇಂದ್ರಿಯಗಳ ಧರ್ಮ ಏನು? ಕೇಳುವುದು, ನೋಡುವುದು, ಹೋಗುವುದು, ಬರುವುದು, ಇದು ವಾಸನೆ ನೋಡುವುದು, ಇವೆಲ್ಲ ಇಂದ್ರಿಯಗಳ ಧರ್ಮದವ. ನಾವೇನಂತೀವಿ? ನಾನೇ ಕೇಳೀನಿ, ಏ ಅವ್ರಿಬ್ರು ಮಾತಾಡೋದನ್ನ ಪ್ರತ್ಯಕ್ಷ ನಾನೇ ಕೇಳಿನಲ್ಲ ಅಂತೀವಿ. ನಾನೇ ಹೋಗ್ತೀನಿ, ನಾನೇ ಬರ್ತೀನಿ, ನಾ ಅಂದ್ರ ಇಲ್ಲಿ ಆತ್ಮ. ಹಂಗ ಅವೆಲ್ಲ ಅನಾತ್ಮದು ಇಲ್ಲಿ ಆತ್ಮನಲ್ಲಿ ಅಧ್ಯಾಸ ಆಗ್ಯಾವ. ಅದಕ್ಕೆ ಅವತರ ಧರ್ಮದ ಅಧ್ಯಾಸ ಆಗ್ಯಾವ. ದೇಹದ ಧರ್ಮದ್ದು, ಇಂದ್ರಿಯಗಳ ಧರ್ಮದ್ದು ಆತ್ಮನಲ್ಲಿ ಅಧ್ಯಾಸ ಆಗ್ಯಾವ. ಅದ್ರ ಕಾಲಾಗಿಲ್ಲಿ ಕೇವಲ ಅನ್ನೋ ಶಬ್ದ ಇಟ್ರು. ಇನ್ನು ಧರ್ಮ ಸಹಿತ ಧರ್ಮಿ ಅಧ್ಯಾಸ, ಎರಡನೇ ಅಧ್ಯಾಸ ಯಾವದ್ರಿ? ಧರ್ಮ ಸಹಿತ ಧರ್ಮಿ ಅಧ್ಯಾಸ. ಇಲ್ಲಿ ಧರ್ಮ ಅಂದ್ರ ಧರ್ಮಕ್ಕೆ ಸ್ವತಂತ್ರ ಇರ್ಲಿಕ್ಕೆ ಬರೋದಿಲ್ಲ. ಅದ್ರ ಲಕ್ಷಣ ಏನು ಅಂದ್ರ ಸ್ವತಂತ್ರ ಇಲ್ಲದೆ ಅನ್ಯ ಆಶ್ರಿತ ಮ್ಯಾಗ ಇರೋದಕ್ಕೆ ಏನಂತಾರ? ಧರ್ಮ ಅಂತಾರ. ಇಲ್ಲಿ ಅಂತಃಕರಣದ ಧರ್ಮಗಳು ಯಾವ್ಯಾವು? ಕರ್ತೃತ್ವ, ಭೋಕ್ತೃತ್ವ, ಸುಖ, ದುಃಖ, ಇವೆಲ್ಲ ಅಂತಃಕರಣದ ಧರ್ಮದ ಅದಾವ. ಈ ಧರ್ಮಕ್ಕೆ ಸ್ವತಂತ್ರ ಇರ್ಲಿಕ್ಕೆ ಬರಲ್ಲ. ಅದಕ್ಕೆ ಧರ್ಮಿಯನ್ನ ಆಶ್ರಯ ಮಾಡ್ಕೊಂಡದು. ಇಲ್ಲಿ ಅಂತಃಕರಣಕ್ಕೆ ಧರ್ಮಿ ಅನ್ಬೇಕು. ಅವತರದ ಅಂತಃಕರಣದ ಧರ್ಮಗಳು ಅದಾವಲ್ಲ, ಕರ್ತೃತ್ವ, ಭೋಕ್ತೃತ್ವ ಅಂದ್ರೆ ಮಾಡುದು, ಭೋಗ್ಸುದು, ಸುಖ, ದುಃಖ, ಇವು ಅಂತಃಕರಣದ ಧರ್ಮಗಳದಾವ. ಅವು ಏನಾಗ್ಯಾವ? ಅಧ್ಯಾಸ ಆಗ್ಯಾವ ಆತ್ಮನಲ್ಲಿ. ಅದಕ್ಕೆ ಏನಂದ್ರೆ ಇಲ್ಲಿ ಧರ್ಮ ಸಹಿತ ಧರ್ಮಿ ಅಧ್ಯಾಸ. ಹೆಂಗಾಗ್ಯಾವ ಅಧ್ಯಾಸ? ನಾನೇ ಮಾಡೀನಿ, ನಾನೇ ಭೋಗ್ಸೀನಿ ಅಂತೀವಿ ನೋಡ್ರಿ. ಅವು ಅವು ಖರೆ ನಿಜವಾಗಿಯೂ ಆತ್ಮ ಭೋಗ್ಸೋನು ಅಲ್ಲ, ಮಾಡೋನು ಅಲ್ಲ, ಏನೂ ಅಲ್ಲ. ಆದ್ರ ಇರು ಅಂತಃಕರಣದ ಧರ್ಮಗಳದಾವ ಅವು. ಅದಕ್ಕೆ ಅವು ಆತ್ಮನಲ್ಲಿ ಅಧ್ಯಾಸ ಆಗ್ಯಾವ ಅಂತ ಹೇಳ್ಕೊಂಡು ಬಂದ್ರಿ. ಇದಕ್ಕೆ ಅನ್ಬೇಕು ಧರ್ಮಿ ಸಹ ಧರ್ಮ ಸಹಿತ ಧರ್ಮಿ. ಇವು ಅಂತಃಕರಣದೇ ಅದಾವ ಧರ್ಮ. ಮತ್ತು ಆತ್ಮನು ಯಾಕಿಲ್ಲ ಅಂದ್ರೆ ಇದಕ್ಕೆ ನಾವು ಹೆಂಗೆ ತಿಳ್ಕೋಬೇಕು ಅಂದ್ರೆ, ಸುಸುಪ್ತಿಯಲ್ಲಿ, ಸುಸುಪ್ತಿ ಅಂದ್ರೆ ಗಾಢವಾದ ನಿದ್ರೆ. ಆ ಗಾಢವಾದ ನಿದ್ರೆಯಲ್ಲಿ ಅಂತಃಕರಣದ ಧರ್ಮಗಳು ಇದ್ದು ಅಂದ್ರ ಅದಾವವು. ಅಲ್ಲಿ ಆ ನಿದ್ರೆಯಲ್ಲಿ ಸುಸುಪ್ತಿಯಲ್ಲಿ ಅಂತಃಕರಣ ಏನಾಗಿರ್ತದಂದ್ರ ಅಜ್ಞಾನದಾಗ ಲಯ ಆಗಿರ್ತದ. ಆ ಅಜ್ಞಾನದಾಗ ಲಯ ಆಗಿರೋ ಸಂಬಂಧ ಅಲ್ಲಿ ಏನು ಮಾಡೋದು ಇಲ್ಲ, ಭೋಗ್ಸೋದು ಇಲ್ಲ, ಸುಖನೂ ಇಲ್ಲ, ದುಃಖನೂ ಇಲ್ಲ. ಅದ್ರ ಸಂಬಂಧ ಅವು ಅಂತಃಕರಣದ್ದೇ ಅದಾವ ಅಂತ ತಿಳ್ಕೊಬೇಕು. ಅವು ಆತ್ಮನೂ ಅದಾವ ಅಂದಿವಿ ಅಂದ್ರ ಆ ಸುಸುಪ್ತಿಯಲ್ಲಿ ಆತ್ಮ ಇದ್ದೇ ಇರ್ತಾನ, ಅರಿತಿರ್ತಾನ. ಅವಾಗ ಆಗ್ಬೇಕಾಗಿತ್ತದು. ಆತ್ಮನ ಧರ್ಮಗಳು ಇದ್ದವು ಅಂದ್ರ ಆ ಗಾಢ ನಿದ್ರೆಯಲ್ಲಿನೂ ಕೂಡ ಈ ಮಾಡುದು, ಭೋಗ್ಸುದು, ಸುಖ ದುಃಖ ಆಗ್ಬೇಕಾಗಿತ್ತು. ಅದಕ್ಕೆ ಸುಸುಪ್ತಿಯಲ್ಲಿ ಅವು ಏನೂ ಆಗುದಿಲ್ಲ. ಆತ್ಮ ಇದ್ರೂ ಕೂಡ ಅವು ಆತ್ಮನ ಧರ್ಮ ಅಲ್ಲ. ಅವು ಯಾರು ಅದಾವು ಅಂದ್ರ ಅಂತಃಕರಣದ ಧರ್ಮ ಅದಾವ ಅಂತ ಹೇಳ್ಕೊಂಡು ಬಂದರೆ. ಇದಕ್ಕೆ ಅನ್ಬೇಕು ಧರ್ಮ ಸಹಿತ ಧರ್ಮೀಯ ಅಧ್ಯಾಸ ಅಂತ ಹೇಳ್ಕೊಂಡು ಬಂದರು. ಇನ್ನು ಅನ್ಯೋನ್ಯ ಅಧ್ಯಾಸ. ಅನ್ಯೋನ್ಯ ಅಧ್ಯಾಸ ಎದಕ್ಕೆ ಅನ್ಬೇಕು ಅಂದ್ರೆ ಪರಸ್ಪರರಲ್ಲಿ ಅನ್ಯದರಲ್ಲಿ ಅನ್ಯದರ ಅಧ್ಯಾಸ ಆಗುವುದು ಅನ್ಯೋನ್ಯ ಅಧ್ಯಾಸ ಅಂತಾರೆ. ಇದಕ್ಕೊಂದು ದೃಷ್ಟಾಂತ ಮೂಲಕ ತಿಳ್ಕೊಂಡು ಬರಬೇಕು ಅಂದ್ರೆ ಒಂದು ಕೆಬ್ಬಣದ ಪಟ್ಟಿ ತಗೊಂಡು ಅದಕ್ಕೆ ಕಾಸು.
ಅಂದ್ರ ನಾವೇನತ್ತೀವಿ, ಅದು ನಿಜವಾಗಿನೂ ಕೆಬ್ಬಣ ಹೆಂಗಿರ್ತದ? ತಣ್ಣಗಿರ್ತದ. ಅದು ಕಬ್ಬಣ ಹೆಂಗಿರ್ತದ? ತಣ್ಣಗಿರ್ತದ. ಆದ್ರೆ ನಾವೇನತ್ತೀವಿ, ಕೆಬ್ಬಣ ಸುಡ್ತದ ಅಂತೀವಿ. ಇಲ್ಲೇನು ಆ ಸುಡುತನ ಕೆಬ್ಬಣದೇನ್ರಿ? ಇಲ್ಲ, ಆ ಸುಡುತನ ಅಗ್ನಿದದ, ಬೆಂಕಿದದ. ಅದಕ್ಕೆ ನಾವೇನತ್ತೀವಿ, ಕೆಬ್ಬಣ ಸುಡ್ತದೇನು ಅಂತೀವಿ. ಅಲ್ಲಿ ಸುಡುತನ ಈ ಬೆಂಕಿಯಲ್ಲಿ ತೋರ್ಯದ, ಅದಕ್ಕೆ ಅಲ್ಲಿ ಅಧ್ಯಾಸ ಆಗ್ಯದ. ಮತ್ತು ಇನ್ನೊಂದು ಹೆಂಗದ ಅಂದ್ರೆ, ಬೆಂಕಿ ಎಟ್ಟು ವಜ್ಜದ ಅಂತೀವಿ ನಾವು. ಕಾಶಿದು ಬೆಂಕಿ ವಜ್ಜಿರ್ತದೇನ್ರಿ? ಇಲ್ಲ. ಅದು ವಜ್ಜಿ ಇರುವುದು ಯಾವಾಗೂ ಅದು ಕಬ್ಬಣದ ಧರ್ಮದ. ಅದು ವಜ್ಜಿ ವಜ್ಜ ಇರುವುದು ಕಬ್ಬಣ ವಜ್ಜ ಇರ್ತದ. ಅದಕ್ಕೆ ಅಲ್ಲಿ ಬೆಂಕಿದು ಕಬ್ಬಣದಲ್ಲಿ ಅಧ್ಯಾಸ ಆಗ್ಯದ, ತೋರ್ಯದ, ಮತ್ತು ಕಬ್ಬಣದು ಬೆಂಕಿಯಲ್ಲಿ ತೋರ್ಯದ. ಅದಕ್ಕೆ ಇಲ್ಲಿ ಅನ್ಯದರದು ಅನ್ಯದರಲ್ಲಿ ಅಧ್ಯಾಸ ಆಗ್ತದ ಅಂತ ಹೇಳ್ಕೊಂಡು ಬಂದ್ರಿ. ಇದಕ್ಕೆ ಅನ್ಬೇಕು ಅನ್ಯನ್ಯ ಅಧ್ಯಾಸ. ಅನಾತ್ಮದು ಆತ್ಮನಲ್ಲಿ ಅಧ್ಯಾಸ ಆಗ್ಯದ, ಆತ್ಮನದು ಅನಾತ್ಮದಲ್ಲಿ ಅಧ್ಯಾಸ ಆಗ್ಯದ. ಹಿಂಗ ಅನ್ಯದರದು ಅನ್ಯದರಲ್ಲಿ ಆಗುವುದೇ ಅನ್ಯೋನ್ಯ ಅಧ್ಯಾಸ ಅಂತ ಹೇಳ್ಕೊಂಡು ಬಂದ್ರಿ. ಅದಕ್ಕೆ ಇವೆಲ್ಲ ನಾವು ಅಧ್ಯಾಸಗಳು ನಮ್ಮ ದಿನಚರಿಯಲ್ಲಿ ಅದಾವು, ನಮ್ಗೆ ಗಟ್ಟಿ ಗಟ್ಟಿ ಆಗಿ ಕೂತಾವ. ಆ ಅಧ್ಯಾಸಗಳು, ಈ ಭ್ರಾಂತಿಗಳು ಎಲ್ಲ ಇದರೊಳಗೆ ಅದಾವ. ಅವೆಲ್ಲ ಹ್ಯಾಂಗ ನಾವು ಬಿಡಿಸ್ಕೋಬೇಕು ಅಂದ್ರೆ, ಇಂಥ ಮಹಾತ್ಮರು ಅದಾರಲ್ಲ, ಅಂಥ ಮಹಾತ್ಮರ ಉಪದೇಶ ವಾಣಿ ನಾವು ಕೇಳಬೇಕು. ಅದು ಎಲ್ಲಿ ಬರಬೇಕು ಕೇಳಕ ಅಂದ್ರೆ, ಇಂಥ ಸತ್ಸಂಗದಾಗ ಬಂದ್ರೆ ಸಿಗ್ತದ, ಮನೆಯೊಳಗೆ ಕೂತ್ರೆ ಸಿಗುವುದಿಲ್ಲ. ಅಂಥ ಸತ್ಸಂಗಕ್ಕೆ ನಾವು ನೀವು ಕೂಡಿ ಎಲ್ಲರೂ ಇದನ್ನು ಮಾಡೋನು. ಅದ್ರಾಗ ತಾಯಂದ್ರರ ಮೊದಲು ಮಾಡೋನು. ಇಂಜನ್ ಇದ್ದಂಗೆ ರೀ, ರೈಲ್ವೆದ ಇಂಜನ್ ಇದ್ದಂಗೆ ತಾಯಂದ್ರ ಅಂದ್ರೆ. ಅದಕ್ಕೆ ಇಂಜನ್ ಮುಂದೆ ಹೊಂಟು ಅಂದ್ರೆ ಹಿಂದೆ ಡಬ್ಬಗಳು ತಾವೇ ಬರ್ತಾವು. ಅದೇ ರೀತಿ ಎಲ್ಲರೂ ಕೂಡಿ ಇದನ್ನ ಮ- ಇಂಥ ಮಹಾತ್ಮರು ಸಿಕ್ಕಾರ. ಈಗಿನ ಕಾಲದ ಸಾಕ್ಷಾತ್ ಸಿದ್ಧಾರೂಢರ ಅವತಾರೇ ಅದ ಅಪ್ಪರು, ಅವರಾದಿ ಅಪ್ಪರು. ಇಂಥ ಮಹಾತ್ಮರಿಂದ ನಾವೆಲ್ಲ ತಿಳಿದು ಧನ್ಯರಾಗುನು ಈ ದುಃಖದಿಂದ. ಈ ದುಃಖ ನಮಗೆ ಫಸ್ಟ್ ತಿಳಿದಿದ್ದಿಲ್ಲ. ಅಪ್ಪರ ಸಂಘ ಮಾಡೋದ್ರಿಂದ ಇದು ಭಾಳ ದುಃಖ ಅದ ಅನ್ನೋದು ತಿಳಿದದ. ನಾವು ಈ ಸಂಘದಾಗ ಬಂದಿವಿ ಅಂದ್ರೆ ನಮ್ಮ ದುಃಖಗಳು ಎಲ್ಲ ಬಯಲಾಕೋತ ಹೋಗ್ತಾವ ಅಂತ ಹೇಳಿ ಇವೆರಡು ವಾಕ್ಪುಷ್ಪಗಳನ್ನು ಅಪ್ಪಾಜಿಯವರ ಚರಣಾರಕ್ಕೆ ಅರ್ಪಿಸುತ್ತೇವೆ. ಓಂ ನಮಃ ಶಿವಾಯ.